ಭರತ ಖಂಡದ ಕರ್ನಾಟಕ ದೇಶ ಮಾಗಡಿ ಎಂಬ ನಾಡಿಹುದೋ. ಭರತ ಖಂಡದ ಕರ್ನಾಟಕ ದೇಶ ಮಾಗಡಿ ಎಂಬ ನಾಡಿಹುದೋ. ಬೆಟ್ಟ ಗುಡ್ಡ ತರುಲತೆಗಳ ಸೊಂಪು, ಕೆರೆ ಕಟ್ಟೆ ಕಾಲುವೆಗಳ ಗುಂಪು, ಹಲವಾರು ಮಗನೀಯರು ಮೆರೆದು ಬಾಳಿದ ಗಂಧದ ಬೀಡು, ಹಲವಾರು ಮಗನೀಯರು ಮೆರೆದು ಬಾಳಿದ ಗಂಧದ ಬೀಡು. ಭರತ ಖಂಡದ ಕರ್ನಾಟಕ ದೇಶ ಮಾಗಡಿ ಎಂಬ ನಾಡಿಹುದೋ. ಮಗಡಿ ನಾಡಿಗೆ ಹೊಂದಿಕೊಂಡಂತೆ ಒಂದು ಹಳ್ಳಿ ಅದೇ ಮಾಡಿಗೊಂಡನ ಹಳ್ಳಿ. ಹಿಂದೆ ಮಗದೇವಮ್ಮ ಎಂಬ ಮಗ ತಾಯಿಯೋ, ಹಿಂದೆ ಮಗದೇವಮ್ಮ ಎಂಬ ಮಗ ತಾಯಿಯು ಇಲ್ಲಿ ನೆಲೆಸಿದ್ದಳಾದ್ದರಿಂದಿದಕ್ಕೆ ಮಾದಿಗೊಂಡನ ಹಳ್ಳಿಯಾಯಿತು. ಇಲ್ಲಿ ನೆಲೆಸಿದ್ದಳಾದ್ದರಿಂದಿದಕ್ಕೆ ಮಾದಿಗೊಂಡನ ಹಳ್ಳಿಯಾಯಿತು. ಭರತ ಖಂಡದ ಕರ್ನಾಟಕ ದೇಶ ಮಾಗಡಿ ಎಂಬ ನಾಡಿಹುದು. ಮಾದಿಗೊಂಡನ ಹಳ್ಳಿಯಲ್ಲಿ ಜನರೆಲ್ಲ ಯಾವುದೇ ಕೊರತೆ ಇಲ್ಲದೆ ಸುಖ ಸೌಖ್ಯ ಸಂತೋಷ ನೆಮ್ಮದಿ ಹೊಂದಿ ಬಾಳುತ್ತಿಗರೋ. ಅಂತ ಹಳ್ಳಿಯಲ್ಲಿ ಈಗರೊಂದು ದಂಪತಿಗಳು, ಒನ್ನಮ್ಮ ಕಾಳಿಂಗರಾಯರು ಸಂಪತ್ತುಗಳು ಸಿರಿಗಳೊಡೆಯರು, ಒನ್ನಮ್ಮ ಕಾಳಿಂಗರಾಯರು ಸಂಪತ್ತುಗಳ ಸಿರಿಗಳೊಡೆಯರು. ಭರತ ಖಂಡದ ಕರ್ನಾಟಕ ದೇಶ ಮಾಗಡಿ ಎಂಬ ನಾಡಿಹುದು ನಾಡಿಹುದು ನಾಡಿಹುದು. ಸುರಭೂಮಿ ಎಂದೇ ಪ್ರಖ್ಯಾತಿ ಹೊಂದಿರುವ ಭರತಖಂಡದಲ್ಲಿ ಇದೇ ನಮ್ಮ ಕನ್ನಡ ನಾಡಾದ ಕರ್ನಾಟಕದಲ್ಲಿ ಮಾಗಡಿ ಎಂಬ ನಾಡು ಕೆರೆ ಕಟ್ಟೆ ಕಾಲುವೆಗಳಿಂದಲೂ ಬೆಟ್ಟಗುಡ್ಡ ತರುಲತೆಗಳಿಂದಲೂ ಸಮೃದ್ಧಿಯಾದಂತಹ ಗಂಧದ ಬೀಡು. ಈ ಗಂಧದ ಬೀಡಾದ ಮಾಗಡಿ ನಾಡಿಗೆ ಹೊಂದಿಕೊಂಡಂತೆ ಒಂದು ಹಳ್ಳಿ, ಅದೇ ನಮ್ಮ ಮಾದಿಗೊಂಡನ ಹಳ್ಳಿ. ಇದಕ್ಕೆ ಆದಿಯಲ್ಲಿ ಮಹದೇವಮ್ಮನ ಹಳ್ಳಿ ಎಂಬ ಹೆಸರಿತ್ತು. ಮುಂದೆ ಜನರ ಬಾಯಿಂದ ಬಾಯಿಗೆ ಬರುವಾಗ ಮಹದೇವಮ್ಮನ ಹಳ್ಳಿಯಾಗಿ ಹೋಯಿತು. ಮಹದೇವಮ್ಮನ ಹಳ್ಳಿ ಹೋಗಿ ಮಾದಿಗೊಂಡನ ಹಳ್ಳಿಯಾಯಿತು. ಈ ಮಾದಿಗೊಂಡನ ಹಳ್ಳಿಯಲ್ಲಿ ಇಬ್ಬರು ದಂಪತಿಗಳಿದ್ದರು. ಇವರೇ ಹೊನ್ನಮ್ಮ ಕಾಳಿಂಗರಾಯರು. ಈ ಹೊನ್ನಮ್ಮ ಕಾಳಿಂಗರಾಯರಿಗೆ ಏನು ಕೊರತೆ ಇಲ್ಲ, ಸಿರಿ ಸಂಪತ್ತುಗಳು ತುಂಬಿ ತುಳುಕಾಡುತ್ತಿವೆ. ಆದರೆ ಅವರಿಗೊಂದು ಕೊರತೆ ಇದೆ. ಅದೇನು ಕೊರತೆ, ಅದೇನು ಚಿಂತೆ, ನೋಡೋಣ ಬನ್ನಿ.